ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳನ್ನು ಚರ್ಚೆ ಮಾಡೋದಕ್ಕೆ ಅಥವಾ ಚರ್ಚೆ ಆಗಿರೋದನ್ನು ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಕಾರ್ಯಕ್ರಮ. ಮೊದಲನೇದು ಮಹಾಸಭಾ ಚುನಾವಣೆ, ರಘುನಾಥ್ ಮಿಂಚಿನ ಸಂಚಾರ. ಇನ್ನೊಂದು ಶೀಘ್ರದಲ್ಲಿ ಎಸ್ ಟಿ ಎಸ್ ಕಾಂಗ್ರೆಸ್ ಅಧಿಕೃತ ಸೇರ್ಪಡೆ, ಯಶವಂತಪುರ ಬಿಜೆಪಿ ಗತಿ ಏನು? ಈ ಎರಡು ವಿಷಯ ಕುರಿತಂತೆ ಇವತ್ತು ವಿಶೇಷ ಸುದ್ದಿ ನಿಮ್ಮ ಗಮನಕ್ಕೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕು ನಡೀತಾ ಇದೆ. ಸದ್ಯಕ್ಕೆ ಗೋಚರವಾಗಿರ್ತಕ್ಕಂತಹ ಇಬ್ಬರು ಅಭ್ಯರ್ಥಿಗಳು, ಒಂದು ಈ ಹಿಂದೆ ಪರಾಭವಗೊಂಡಂತಹ ಎಸ್ ರಘುನಾಥ್, ಇನ್ನೊಂದು ಇದೀಗ ಮಹಾಸಭಾದ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ಭಾನುಪ್ರಕಾಶ್ ಶರ್ಮಾ. ಉಳಿದಂಥವ್ರು ಯಾರು ನಾಮಪತ್ರವನ್ನು ಸಲ್ಲಿಸ್ತಾರೆ ಅನ್ನುವಂಥ ಇನ್ನೂ ಗೊತ್ತಿಲ್ಲ. ಆದರೆ ಇವರಿಬ್ಬರು ಮುಂಚೂಣಿಯಲ್ಲಿದ್ದಾರೆ. ಇಬ್ಬರ ತಂಡಕ್ಕೂ ಒಬ್ಬೊಬ್ಬರು, ಮತ್ತೊಬ್ಬರು, ಮುಗಿದೊಬ್ಬರು, ಇನ್ನೊಬ್ಬರು, ಅವರು ಇವರು, ಮತ್ತೆ ಯಾಕೆ, ಇನ್ಯಾಕೆ, ಯಾರ್ಯಾಕೆ, ಏನ್ಯಾಕೆ ಎನ್ನುವಂತೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಆದರೆ ಎಸ್ ರಘುನಾಥ್ ಒಂದು ರೀತಿಯ ಮಿಂಚಿನ ಸಂಚಾರವನ್ನು ಕೈಗೊಂಡಿದ್ದಾರೆ. ಬೆಂಗಳೂರಿನೊಳಗೆ ಅಲ್ಲಲ್ಲೇ ಸಭೆಯನ್ನು ನಡೆಸುವುದರ ಜೊತೆಗೆ ಬೆಂಗಳೂರು ಹೊರತುಪಡಿಸಿದಂತಹ ಜಿಲ್ಲೆಗಳಲ್ಲಿ ಸಂಚಾರವನ್ನು ಮಾಡಿ ಅಲ್ಲಿರುವಂತಹ ಬ್ರಾಹ್ಮಣ ಮಹಾಸಭಾದ ಸಂಘಟನೆಗಳು, ಸ್ಥಳೀಯ ಸಂಘ ಸಂಸ್ಥೆಯವರೊಂದಿಗೆ ಒಡನಾಟವನ್ನು ಇಟ್ಟುಕೊಂಡು ಮಾತುಕತೆಯನ್ನು ನಡೆಸಿ, ಯಾಕೆ ನನ್ನನ್ನು ಗೆಲ್ಲಿಸಬೇಕು, ಕಳೆದ ಬಾರಿ ಏನಾಯಿತು, ಈ ಬಾರಿ ನಾನು ಏನು ಮಾಡ್ತೀನಿ ಅನ್ನುವಂಥದ್ದನ್ನು ಮುಕ್ತವಾಗಿ ಹಂಚಿಕೊಳ್ಳುವುದರ ಮೂಲಕವಾಗಿ ಅಲ್ಲಿರುವವರ ಮನವನ್ನು ಗೆದ್ದು ತಮ್ಮತ್ತ ಸೆಳೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರಥಮವಾಗಿ ಇವರು ಭೇಟಿ ಕೊಟ್ಟರೆ ದ್ವಿತೀಯವಾಗಿ ಇನ್ನೊಬ್ಬರು ಹೋಗ್ತಾರೆ, ಅವರು ಪ್ರಥಮ ಭೇಟಿ ಕೊಟ್ಟರೆ ಇವರು ದ್ವಿತೀಯವಾಗಿ ಇನ್ನೊಂದು ಕಡೆಗೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದಾದರೂ ಕೂಡ ಕೆಲವೊಂದು ಜಿಲ್ಲೆಗಳಲ್ಲಿ ಬಹುತೇಕರು ರಘುನಾಥ್ರವರ ಪರವಾಗಿ ಈಗಾಗಲೇ ನಿಂತಿದ್ದಾರೆ. ಯಾಕೆ ಅಂತಂದರೆ ಎರಡು ಮೂರು ಕಾರಣಗಳಿಗೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಮೊದಲನೇದಾಗಿ ಎಸ್ ರಘುನಾಥ್ ಕಳೆದ ಬಾರಿ ಅತ್ಯಂತ ಕಡಿಮೆ, ಅತ್ಯಲ್ಪ ಮತಗಳಿಂದ ಪರಾಭವಗೊಂಡರು. ಪ್ರಪ್ರಥಮ ಬಾರಿಗೆ ಸ್ಪರ್ಧೆಯನ್ನು ಮಾಡಿ ಅತಿ ಕಡಿಮೆ ಮತಗಳಿಂದ ಪರಾಭವಗೊಂಡರು. ಈ ಬಾರಿ ಅವರಿಗೆ ಅವಕಾಶ ಕೊಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅಗತ್ಯವಾಗಿದೆ. ಎಸ್ ರಘುನಾಥ್ ಅತ್ಯಂತ ಸರಳ ವ್ಯಕ್ತಿ, ಸಜ್ಜನಿಕೆ ಉಳ್ಳಂಥ ವ್ಯಕ್ತಿ. ಯಾರು ಏನೇನೇ ಮಾತನಾಡಿದರೂ ಕೂಡ ಕೇಳಿಸಿಕೊಳ್ಳುವಂಥ ಸಂಯಮ ಇದೆ. ನಾನು ಯಾರನ್ನೇನು ಹೊಗಳಕ್ಕೆ ಹೋಗ್ತಿಲ್ಲ, ಹಾಗಂತ ಅವರ ಪ್ರತಿಸ್ಪರ್ಧಿ ಸಹಸ್ಪರ್ಧಿ ಎನ್ನುವಂಥವರು ಕೂಡ ತಾಳ್ಮೆ ಸಂಯಮ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾರೇ ಅಧ್ಯಕ್ಷರಾದರೂ ಕೂಡ ಮೊದಲು ಇರಬೇಕಾದಂಥದ್ದು ಅದು ತಾಳ್ಮೆ, ಸಂಯಮ ಬಹಳ ಮುಖ್ಯ.
ಎದುರುಗಡೆ ಕುಳಿತಂಥವ್ರು ಏನನ್ನ ಹೇಳ್ತಾ ಇದ್ದಾರೆ ಅಂತ ಕೇಳುವ ವ್ಯವಧಾನವಿಲ್ಲದಲೇ ಇದ್ದರೆ ಬಹಳ ಕಷ್ಟ ಆಗುತ್ತೆ. ರಘುನಾಥ್ರವರಿಗೆ ಯಾರು ಏನು ಎಷ್ಟು ಗಂಟೆಗಳು ಎಷ್ಟು ದಿನಗಳು ಹೇಳಿದರೂ ಕೂಡ ಕೂತು ನಿಂತು ಕೇಳುವ ತಾಳ್ಮೆ, ಸಂಯಮ ಇದೆ. ಅದಕ್ಕೆ ಸೂಕ್ತ ಉತ್ತರವನ್ನು ಕೊಟ್ಟು ಕೆಲಸವನ್ನು ಮಾಡುವಂತಹ ಶಕ್ತಿ ಇದೆ ಅನ್ನುವಂಥದ್ದು ಒಂದು ಭಾಗವಾದರೆ, ಇನ್ನೊಂದು ಭಾಗದಲ್ಲಿ ಎಸ್ ರಘುನಾಥ್ರವರು ಮೂಲತಃ ಸಂಘ ಪರಿವಾರದಿಂದ ಬಂದ ವ್ಯಕ್ತಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದಂತಹ ರಘುನಾಥ್ರವರು ಸಂತೋಷ್ ಅವರ ಬಿ ಎಲ್ ಸಂತೋಷ್ ಅವರ ಗರಡಿಯೊಳಗೆ, ಮಾರ್ಗದರ್ಶನದೊಳಗೆ ಒಂದಷ್ಟು ಕೆಲಸ ಕಾರ್ಯಗಳನ್ನು, ಸೇವಾ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು. ಹಾಗಾಗಿ ಸಹಜವಾಗಿ ಸಮಾಜದ ನಿಷ್ಠೆ, ಸಮಾಜದ ಕೈಂಕರ್ಯ ತನ್ನಿಂದ ತಾನೇ ಬೆಳೆದು ಬಂದಿರುತ್ತೆ. ಹಾಗಾಗಿ ರಘುನಾಥ್ರವರು ಇಡೀ ಬಹುತೇಕ ಕಡೆ ಅವರು ಜನರ ಮನಗೆದ್ದಿದ್ದಾರೆ ಅನ್ನುವಂತಹ ವರದಿಗಳು ಬರ್ತಾ ಇದೆ. ಎಲ್ಲೋ ಒಂದಷ್ಟು ಕಡೆ ಎಡವಟ್ಟಾಗಬಹುದೇನೋ ಅನ್ನುವಂಥ ಚರ್ಚೆಗಳು ಇದೆ. ಆ ಚರ್ಚೆ ಈಗ ನಾನು ಹೇಳಕ್ಕೆ ಹೋಗೋದಿಲ್ಲ, ನಂತರ ಹೇಳ್ತೇನೆ ಏನಾಗ್ಬೋದು ಎತ್ತಾಗ್ಬೋದು ಅಂಥೇಳಿ ಅಂತ. ರಘುನಾಥ್ರವರಿಗೆ ಅನೇಕರು ಜೊತೆಯಲ್ಲಿದ್ದಾರೆ, ಅವರ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಆ ಜೊತೆಯಲ್ಲಿದ್ದಂಥವರ ಮತಗಳು ಒಂದಷ್ಟು ವಿಭಜನೆ ಆಗುವ ಸಾಧ್ಯತೆಗಳಿದೆ, ಇಲ್ಲ ಅಂತ ಅಲ್ಲೆಗಳಿಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆ ಅಂತಂದರೆ ಯಾವುದೋ ಒಂದು ಸಂದರ್ಭದೊಳಗೆ ಬೆಂಬಲವನ್ನು ಸೂಚಿಸಿದಾಕ್ಷಣ ಅವರ ಅನುಯಾಯಿಗಳೆಲ್ಲರೂ ಬಂದುಬಿಡಬೇಕು ಅಂತೇನಿಲ್ಲ. ಸೇಮ್ ಇದು ರಾಜಕೀಯವೇ. ಜೆ ಡಿ ಎಸ್ಸು ಆಮೇಲೆ ಏನು ಬಿ ಜೆ ಪಿ ಒಂದಾದಾಗ ಈಗ ರಾ ಸರ್ಕಾರ ಏನಾಯಿತು? ಜೆ ಡಿ ಎಸ್ನವ್ರು ಬಿ ಜೆ ಪಿ ಮತ ಹಾಕಿದ್ರೆ, B J P J D S ಕಾರ್ಯಕರ್ತರು ಮತ ಹಾಕಿದ್ರೆ ಗೊತ್ತಿಲ್ಲ, ಸೆಕೆಂಡ್ರಿ. ಆ ಟೈಪ್ ಒಳಗೆ ಬಂದಂಥವ್ರು ಎಲ್ಲರೂ ರಘುನಾಥ್ಗೆ ಹಾಕ್ತಾರೆ ಅಂತಲ್ಲ, ರಘುನಾಥ್ ಕಡೆಯವರೆಲ್ಲರೂ ರಘುನಾಥ್ಗೆ ಹಾಕ್ತಾರೆ ಅಂತಲ್ಲ, ಅದು ಪ್ರಶ್ನೆ ಏನೇ ಇರ್ಬೋದು. ಸದ್ಯದ ಪರಿಸ್ಥಿತಿ ಒಳಗೆ ಇರುವಂತಹ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ ಭೇಟಿಯನ್ನು ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಒಂದು ರೀತಿಯ ಮಿಂಚಿನ ಸಂಚಾರ. ಯಾಕೆ ಅಂತ ಹೇಳಿದ್ರೆ ಈ ಬಾರಿ ಏಕಕಾಲಕ್ಕೆ ಚುನಾವಣೆ ಇರುವುದೇ ಅಭ್ಯರ್ಥಿಗಳಿಗೆ ಮುಳುವಾಗಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿಯೂ ಕೂಡ ಅವತ್ತೇ ಚುನಾವಣೆ, ಹೊರ ಜಿಲ್ಲೆಗಳಲ್ಲಿಯೂ ಅವತ್ತೇ ಚುನಾವಣೆ. ಹಾಗಾಗಿ ಅಭ್ಯರ್ಥಿ ಚುನಾವಣೆಯ ದಿವಸ ಬೇರೆ ಕಡೆ ನಿಂತು ಮತ ಕೇಳೋಕ್ಕಾಗೋದಿಲ್ಲ, ಅವರ ಅನುಯಾಯಿಗಳು ಬೆಂಗಳೂರಲ್ಲಿರ್ತಕ್ಕಂಥವ್ರು ಬೇರೆ ಜಿಲ್ಲೆಗೆ ಹೋಗೋದಕ್ಕಾಗೋದಿಲ್ಲ, ಬೆಂಗಳೂರಿನಲ್ಲಿಯೇ ಇರಬೇಕು. ಆ ಹಿನ್ನೆಲೆ ಒಳಗೆ ಪ್ರತಿಯೊಂದು ಜಿಲ್ಲೆಗೂ ಹೋಗಿ ನಾನು ಏನು ಮಾಡಬೇಕು ಅಂತಿದ್ದೇನೆ, ಏನು ಮಾಡ್ತೇನೆ ಅನ್ನುವಂಥದ್ದನ್ನು ಮಾತನಾಡ್ತಾ ಈಗಲೇ ಸಂಘಟನೆಯ ಶಕ್ತಿ, ಸಂಘಟನೆಯ ಸ್ವರೂಪ, ತಮ್ಮ ವ್ಯಕ್ತಿತ್ವ, ತಮ್ಮ ಶಕ್ತಿತ್ವವನ್ನು ಎಸ್ ರಘುನಾಥ್ ತೋರಿಸ್ಕೊಳ್ಳೋದ್ರ ಮೂಲಕವಾಗಿ ಮಿಂಚಿನ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಸನ್ನಿವೇಶದೊಳಗೆ ರಘುನಾಥ್ರವರನ್ನ ವಿರೋಧಿಸುವವರೂ ಕೂಡ ಎಲ್ಲೋ ಒಂದು ಕಡೆ ರಘುನಾಥ್ ಇದ್ದರೆ ಒಳ್ಳೆಯದೇನೋ, ಇದು ನಾನು ಹೇಳ್ತಿಲ್ಲ, ನಿಮಗೆ ಡೌಟ್ ಇದ್ದರೆ ಒಂದು ಕೆಲಸ ಮಾಡಬಲ್ಲೆ, ಬೇಕಾದರೆ ನನ್ನ ಮೊಬೈಲಿಗೆ ಕರೆ ಮಾಡಿ ಹೇಳಿದಂಥವರ ರೆಕಾರ್ಡ್ಗಳನ್ನು ಕೊಡಬಲ್ಲೆ. ಯಾಕೆಂದರೆ ಕೆಲವೊಬ್ರು ಹೇಳ್ಬಿಡ್ತಾರೆ ಬೇಕು ಅಂತ ಹೇಳ್ತಾ ಇದ್ದೀರಿ ನೀವು ಅಂತ ಅಂತ. ಇದು ಹೇಳಕ್ಕೆ ಮುನ್ನ ಇನ್ನೊಂದು ವಿಚಾರ ಹೇಳ್ತೇನೆ. ಒಂದು ಸುದ್ದಿಯನ್ನು ಬ್ರಾ ಬ್ರಾಹ್ಮಣ ಮಹಾಸಭಾಕ್ಕೆ ಸಂಬಂಧಪಟ್ಟ ಚುನಾವಣೆ ಸಂಬಂಧಪಟ್ಟ ಸುದ್ದಿಯನ್ನು ಮಾಡಿದ್ದಕ್ಕೆ ಒಬ್ಬರು ದೂರವಾಣಿ ಮಾಡಿದ್ರು. ನೀವೇನ್ರಿ ಬ್ರಾಹ್ಮಣರು ದೊಡ್ಡರು ಅಂತ ಮಾತಾಡ್ತಿರಲ್ಲ, ನೀನು ಯಾರು ಮಾತಾಡೋಕ್ಕೆ, ನಿನಗೇನು ಸಂಬಂಧ ಅಂತ ಏಕವಚನದಲ್ಲಿ ಆರಂಭದಲ್ಲಿ ಮಾತನಾಡಿದ್ರು. ನಂತರ ಒಂದಷ್ಟು ಮಾತುಗಳನ್ನು ಹೇಳ್ತಾ ಹೇಳ್ತಾ ಬಂದೆ, ಅವಿರೋಧ ಆಯ್ಕೆ ಯಾಕಾಗಬಾರ್ದಾಗಿತ್ತು ಅಂತ ಹೇಳಿದಾಗ, ನಿಂತ್ಕೊಳ್ಳಿ ಬಿಡಿ ಚುನಾವಣೆ, ನಿಮಗೇನು ಕಷ್ಟ ಅಂದರು. ಹಾಗಾದರೆ ನಮ್ಮನ್ನು ಯಾಕೆ ಮತ್ತೆ ವಾಪಸ್ ತೆಗೆಸಿದ್ರಿ ವೆಂಕಟನಾರಾಯಣ ಕಾಲದೊಳಗೆ ಅಂತ ಹೇಳಿದಾಗ, ತಾವು ಅದೇನೆ ಸರ್, ತಾವು ವಾಪಸ್ ತೆಗೆದು ಗೊತ್ತಿಲ್ಲ ಸರ್ ಅಂತ ಫೋನ್ ಟಕ್ ಅಂತ ಕಟ್ಟಾಯ್ತು.
ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಇದಕ್ಕೆ ಹೇಳಿದ್ದು ಮೊದಲು ಸಂಯಮ ಬೇಕು ಅಂತ. ರಘುನಾಥ್ರವರಿಗೆ ಸಂಯಮ ಇದೆ, ಕೇಳುವ ತಾಳ್ಮೆ ಇದೆ, ಉತ್ತರಿಸುವ ಶಕ್ತಿ ಇದೆ, ಸಂಘಟನೆಯ ಶಕ್ತಿ ಇದೆ, ವ್ಯಕ್ತಿತ್ವ ಇದೆ. ಇಡೀ ರಾಜ್ಯದೊಳಗೆ ಎಲ್ಲ ಜಿಲ್ಲೆಗಳಲ್ಲಿಯೂ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ರಘುನಾಥ್ರವರಿಗೆ ಧನಾತ್ಮಕವಾಗಿ ಚುನಾವಣೆಯ ಫಲಿತಾಂಶ ಬರಬಹುದು ಅನ್ನುವಂತಹ ನಿರೀಕ್ಷೆ ಇದೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ. ಹಾಗಾದರೆ ರಘುನಾಥ್ ವಿರುದ್ಧ ನಿಂತಂಥವರು ಹಾರ್ನಳ್ಳಿ ತಂತ್ರ ಏನು, ಭಾನುಪ್ರಕಾಶ್ ಮಂತ್ರವೇನು, ರಾಘವೇಂದ್ರ ಭಟ್ಟು ಸಚ್ಚಿದಾನಂದ ಮೂರ್ತಿಯವ್ರದ್ದು ಏನಾರೋ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ? ಇದನ್ನು ಈಗ ಹೇಳೋಲ್ಲ, ಮುಂದೆ ಹೇಳ್ತೀನಿ. ಹಾರ್ನಳ್ಳಿ ತಂತ್ರ ಏನು, ಭಾನುಪ್ರಕಾಶ್ ಮಂತ್ರ ಏನು, ರಾಘವೇಂದ್ರ ಭಟ್ಟು ಸಚ್ಚಿದಾನಂದ ಮೂರ್ತಿಯವರು ಬಂದಿರತಕ್ಕಂಥದ್ದು ಪಾಸಿಟಿವಾ ನೆಗೆಟಿವಾ ಅನ್ನುವಂತಹ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಪ್ರಸ್ತುತ ಮಹಾಸಭೆಯ ಚುನಾವಣೆ ರಘುನಾಥ್ ಮಿಂಚಿನ ಸಂಚಾರ ಅನ್ನುವಂತಹ ಮೊದಲನೆಯ ಭಾಗದ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ, ಭಾನುಪ್ರಕಾಶ್ ಅವರ ರೀತಿ ನೀತಿಗಳು ಹೇಗಿದೆ ಅನ್ನುವಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ತಂತ್ರ ಮಂತ್ರಗಳು ಏನು ಅನ್ನುವಂಥದ್ದನ್ನು ವಿವರಿಸ್ತೇನೆ. ಇದು ಇವತ್ತಿನ ಮೊದಲ ಭಾಗದ ಸುದ್ದಿ. ಎರಡನೇದು ಒಂದು ಧಾರ್ಮಿಕ ಮತ್ತೊಂದು ರಾಜಕೀಯ. ನಾನೇನೂ ಮಾಡಲಿಕ್ಕಿಲ್ಲ, ಸುದ್ದಿ ಅವತ್ತವತ್ತಿಗೆ ಏನೇನಿರುತ್ತೋ ನಮಗೆ ಸಂಬಂಧಪಟ್ಟಂಥದ್ದು ನಾವು ಹೇಳಲೇಬೇಕಾಗತ್ತೆ. ಶೀಘ್ರದೊಳಗೆ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಎಸ್ ಕಾಂಗ್ರೆಸ್ಗೆ ಅಧಿಕೃತ ಸೇರ್ಪಡೆ. ಯಶವಂತಪುರ ಬಿ ಜೆ ಪಿ ಗತಿ ಏನ್ರಿ? ಇದು ನಾನು ಕೇಳ್ತಾ ಇಲ್ಲ ಸ್ವಾಮಿ. ನಾವು ರಾಷ್ಟ್ರೀಯ ಪಕ್ಷಗಳ ಬಗ್ಗೆ ಇದ್ರ ಗತಿ ಏನು, ಅದರ ಮತಿ ಏನು ಅಂತ ನಾನು ಯಾಕೆ ಕೇಳಕ್ಕೆ ಹೋಗಲಿ? ಮಾತುಕತೆಗಳು ಹೇಗೆ ನಡೆಯುತ್ತಿದೆ ಅನ್ನುವುದಕ್ಕೆ. ಹಾಗಾದ್ರೆ ಸೋಮಶೇಖರ್ ಬಿ ಜೆ ಪಿ ಅಲ್ವಾ? ಇದು ಪದೇ ಪದೇ ನಾವು ಹೇಳ್ತೀವಿ, ಅವರು ಹೇಳ್ತಾರೆ. ತಾಂತ್ರಿಕವಾಗಿ ಸೋಮಶೇಖರ್ ಅವರು ಕಾನೂನುಬದ್ಧವಾಗಿ ತಾಂತ್ರಿಕವಾಗಿ ಭಾರತೀಯ ಜನತಾ ಪಕ್ಷ ಸದಸ್ಯರಾದರೂ ಕೂಡ, ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗದಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಬೆಂಬಲದೊಂದಿಗೆ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲರಿಗೂ ಗೊತ್ತಿದೆ. ಹಾಗಾದರೆ ಅಧಿಕೃತವಾಗಿ ಹೇಗೆ ಸೇರ್ಪಡೆಯಾಗ್ತಾರೆ ಅಂತ ಹೇಳಿದ್ರೆ, ಇತ್ತೀಚೆಗೆ ತಾನೇ ಗ್ರೇಟರ್ ಬೆಂಗಳೂರು ಕುರಿತಂತಹ ಚರ್ಚೆಯಲ್ಲಿ ಬಿ ಜೆ ಪಿಯ ವಿರುದ್ಧವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ ಹಿನ್ನೆಲೆ ಒಳಗೆ ರನ್ಯಾ ಕೇಸಿನೊಳಗೆ ಚಿನ್ನದ ಏನು ಕಳ್ಳ ಸಾಗಾಣಿಕೆಯ ಕೇಸಿನೊಳಗೆ ಮಂತ್ರಿಗಳು ಯಾರು ಇದ್ದಾರೆ ಅಂತ ಬಂದಾಗ ಬಿ ಜೆ ಪಿಯವರೇ ಆಗಿರಬಹುದೇನೋ ಅಂತ ಹೇಳಿದಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡ ಸಂದರ್ಭದೊಳಗೆ ಇರುಸು ಮುರುಸಿಗೆ ಒಳಗಾದಂತಹ ಬಿ ಜೆ ಪಿಯ ರಾಜ್ಯ ನಾಯಕರುಗಳು ಶಿಸ್ತು ಸಮಿತಿಯವರಿಂದ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ, ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಿ ಅಂತ. ಈ ಕೆಲಸ ಯಾವತ್ತೋ ಮಾಡಬೇಕಾಗಿತ್ತು ಅವ್ರು ನಿಜಕ್ಕೂ ಏನಾದರೂ ಪಕ್ಷದ ನಿಷ್ಠೆ ಅನ್ನೋಂಥದ್ದಿದ್ರೆ. ಆದರೆ ಸಹಜವಾಗಿ ಸೋಮಶೇಖರ್ ಅವರು ಬಿ ಜೆ ಪಿಯ ಯಡಿಯೂರಪ್ಪನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗೋದಕ್ಕೋಸ್ಕರವಾಗಿ ಕೊಟ್ಟಂಥ ಶ್ರಮದ ಫಲ ಈಗಲೂ ಏನೂ ಮಾತಾಡ್ತಾ ಇಲ್ಲ. ಹಾಗಾಗಿ ಏನಾಗಿದೆ ಅಂದರೆ ಇವರಿಬ್ಬರ ಮೇಲೆ ಕೇಂದ್ರ ಬಿ ಜೆ ಪಿಯವರು ಕ್ರಮ ಕೈಗೊಳ್ತಾರೆ ಅಂತ ಹೇಳ್ತಾ, ಕ್ರಮ ಇನ್ನೇನು ಕೈಗೊಳ್ಳಲಿಕ್ಕೆ ಸಾಧ್ಯ? ಆರು ವರ್ಷವೋ ಮೂರು ವರ್ಷವೋ ಎಷ್ಟೋ ಉಚ್ಚಾಟನೆಯನ್ನು ಮಾಡಬಹುದು. ಉಚ್ಚಾಟನೆ ಮಾಡಿದಾಗ ಇವರು ಸಂಪೂರ್ಣವಾಗಿ ಫ್ರೀ ಆಗ್ತಾರೆ. ಹಾಗಾಗಿ ಕೆಲವೇ ದಿವಸಗಳಲ್ಲಿ ಎಸ್ ಟಿ ಸೋಮಶೇಖರ್ ಶಿವರಾಮ್ ಹೆಬ್ಬಾರ್ ಅವರು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗ್ತಾರೆ.
ಇದು ನಾವು ಹೇಳ್ತಿರೋದೇನಲ್ಲ, ಕಾಂಗ್ರೆಸ್ ಪಕ್ಷದ ಮುಖಂಡರೇ ಪತ್ರಿಕಾಗೋಷ್ಠಿಯೊಳಗೆ ಹೇಳಿದಂಥದ್ದು. ಹಾಗಾದರೆ ಸೋಮಶೇಖರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರೆ, ಈಗಾಗಲೇ ಸೇರ್ಪಡೆ ಆದ ಹಾಗೆಯೇ ಆಗಿದೆ, ಆದರೆ ಅಧಿಕೃತವಾಗಿ ಸೇರ್ಪಡೆ ಆದರೆ ಇನ್ನಷ್ಟು ಗಟ್ಟಿಯಾಗುತ್ತೆ ಯಶವಂತಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್. ಬಿ ಜೆ ಪಿ ಗತಿ ಏನು? ಅರೆ, ಬಿ ಜೆ ಪಿಯ ಗತಿಯ ಬಗ್ಗೆ ನೀವ್ಯಾರ್ರೀ ಮಾತನಾಡೋದಕ್ಕೆ? ಬಿ ಜೆ ಪಿ ರಾಷ್ಟ್ರೀಯ ಪಕ್ಷ, ಯಶವಂತಪುರ ಕ್ಷೇತ್ರ ಬಿ ಜೆ ಪಿಯ ಕಟ್ಟಾ ಒಂದು ಸ್ವಂತ ಸ್ವಗೃಹ ಇದ್ದಾಗೆ ನಾವು ಮಾಡಿ ತೋರಿಸ್ತೀವಿ ಅಂಥೇಳಿ ನಿಷ್ಠಾವಂತ ಬಿ ಜೆ ಪಿಗರು ಹೇಳ್ಬೋದು. ಹೇಳಕ್ಕೂ ಹಕ್ಕಿದೆ, ಮಾತನಾಡೋಕ್ಕೆ ಹಕ್ಕಿದೆ, ಮಾತಾಡಲಿ. ಅನೇಕರು ಮಾತಾಡ್ತಾ ಇರ್ತಕ್ಕಂಥದ್ದು ಸೋಮಶೇಖರ್ ಒಬ್ಬ ಚಾಣಾಕ್ಷ ರಾಜಕಾರಣಿ. ಜೆ ಡಿ ಎಸ್ನೊಳಗೆ ಎಷ್ಟೇ ಬಾರಿ ಮತ ಜಾಸ್ತಿ ಮತ ಜಾಸ್ತಿ ಮತ ಜಾಸ್ತಿ ಪಡೆದು ಜವರಾಯಗೌಡರು ವಿಧಾನಸಭೆಗೆ ಹೋಗಲಿಕ್ಕಾಗಲಿಲ್ಲ, ವಿಧಾನ ಪರಿಷತ್ತಿಗೆ ಹೋದರು. B J P J D S ಒಂದಾಗಿದೆ ಈಗ ಸದ್ಯದ ಪರಿಸ್ಥಿತಿ ಒಳಗೆ. ಆದರೆ ಅದರ ಅಧಿಕೃತ ನಾಯಕರು ಯಾರಿದ್ದಾರೆ ಈಗ ಯಶವಂತಪುರ ಕ್ಷೇತ್ರದಲ್ಲಿ? ಬಿ ಜೆ ಪಿಗೆ ಎಲ್ಲರೂ ನಾಯಕರೇ. ನಮ್ಮದು ಸಾಮೂಹಿಕ ನಾಯಕತ್ವ. ಕೇಳೋಕ್ಕೆ ಚೆನ್ನಾಗಿರುತ್ತೆ, ಹೇಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಬ್ಬರಾದರೂ ಸೋಮಶೇಖರ್ ಅವರು ಮಾಡುತ್ತಿರುವ ಈ ಕಾರ್ಯ ಸರಿಯಿಲ್ಲ ಎನ್ನುವ ಧ್ವನಿ ಎತ್ತಲು ನಿಮ್ಮ ಕೈಲಿಲ್ಲ. ಅಥವಾ ಸೋಮಶೇಖರ್ ಮಾಡಿರುವ ಕೆಲಸ ಯಾರದ್ರಿ, ಅವರು ನಮ್ಮ ಬಿ ಜೆ ಪಿಯ ಶಾಸಕರು ಬಿಡ್ರಿ ಅಂತ ಹೇಳುವ ಧೈರ್ಯವೂ ನಿಮಗಿಲ್ಲ. ಹೀಗಿರುವಾಗ ಸೋಮಶೇಖರ್ ಕಾಂಗ್ರೆಸ್ಗೆ ಅಧಿಕೃತ ಸೇರ್ಪಡೆಯಾಗಿ ಶೆಡ್ಡು ಹೊಡೆದರೆ ಅವರ ವಿರುದ್ಧ ಶೆಡ್ಡು ಹೊಡೆದು ಸಂಘಟನೆ ಮಾಡುವಂಥ ಯಶವಂತಪುರ ಕ್ಷೇತ್ರದ ನಾಯಕನ ಯಾರು? ನಾಯಕನಿಲ್ಲದಲೇ ಇರತಕ್ಕಂಥದ್ದು ಯಶವಂತಪುರ ಕ್ಷೇತ್ರದ ದುಸ್ಥಿತಿ ಭಾರತೀಯ ಜನತಾ ಪಕ್ಷಕ್ಕೆ. ಇನ್ನು ಮಂಡಲಾಧ್ಯಕ್ಷರು ಇನ್ನೊಂದು ಅಧ್ಯಕ್ಷರು ನೇಮಕವನ್ನೇ ಮಾಡಿಲ್ಲ, ರಾಜ್ಯಾಧ್ಯಕ್ಷ ಆದಮೇಲೆ ಮಾಡ್ತೀವಿ ಅಂತ ತಳ್ಳಿ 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 ಆಗಿ ಹೋಯಿತು. ಸೋಮಶೇಖರರು ಅಡ್ಡ ಮತದಾನ ಮಾಡಿಯೂ ಆಗಿ ಹೋಯಿತು. ಸೋಮಶೇಖರ್ ಕಾಂಗ್ರೆಸ್ಸಿನ ಒಂದಷ್ಟು ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡೋದಕ್ಕೂ ಆರಂಭವಾಗಿ ಆಯಿತು. ಈಗ ಅಲ್ಲಿ ಸೇರ್ಪಡೆಯೂ ಆಗುವ ಸಂದರ್ಭ ಬಂದಾಯಿತು. ಇನ್ನೇನು ಕೆಲಸ ನಿಮ್ಮದು? ಬರೀ ಭಾಷಣಗಳಿಂದ ನೀವೇನೂ ಸಾಧಿಸಲು ಸಾಧ್ಯವಿಲ್ಲ. ಯಶವಂತಪುರ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಶಾಸಕ ಅಭ್ಯರ್ಥಿ ಯಾರು ಪ್ರಸ್ತುತ ಸನ್ನಿವೇಶದೊಳಗೆ? ಸುಮ್ಮನೆ ಉಡಾಫೆಯ ಮಾತುಗಳು ಒಂದು ಕಡೆಗೆ, ಇಪ್ಪತ್ತೆಂಟಕ್ಕೆ ಸೋಮಶೇಖರೇ ವಾಪಸ್ ಬಂದ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ ಅಂತ ಒಂದು ಕಡೆ ಮಾತಾಡ್ತಾರೆ. ಇನ್ನೊಂದು ಕಡೆಗೆ ನಾವು ಅವತ್ತಿಗೆ ನೋಡ್ತೇವೆ. ಯಾವತ್ತಿಗೆ ನೋಡ್ತೀರಿ? ಸೋಮಶೇಖರ್ ಅವರು ನಿರಂತರವಾಗಿ ಒಂದಿಲ್ಲ ಒಂದು ಒಂದಿಲ್ಲ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ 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 ಸಂಘಟನೆಯನ್ನು ತೋರಿಸ್ತಾ ತೋರಿಸ್ತಾ ಇದ್ದಾರೆ. ಬಿ ಜೆ ಪಿಯವರು ಬರೀ ಭಾಷಣ ಭಾಷಣ ಸಭೆ ಸಮಾರಂಭಗಳು ಮಾಡ್ತಾ ಕೂತಿದ್ದೀರಿ. ಅದು ಯಶವಂತಪುರ ಕ್ಷೇತ್ರದ ಸಭೆ ಸಮಾರಂಭಗಳೂ ಇಲ್ಲ. ನಿಮ್ಮ ಗತಿ ಏನು? ಯಾರು ನಿಮ್ಮ ನಾಯಕರು? ಚುನಾವಣೆ ಇರುವಾಗ ಆರು ತಿಂಗಳೊಳಗೆ ಇನ್ಯಾರನ್ನೋ ರಾಜ್ಯದಲ್ಲಿರೋ ತಂದು ಇಲ್ಲಿ ಹಾಕಿದ ಆ ಕ್ಷಣ ನಿಮ್ಮ ಮತಗಳು ನಿಮಗೆ ಬರುತ್ತಾ? ಚುನಾವಣೆಗೆ ಆರಂಭದಲ್ಲಿ ನಿಂತಹ ಶೋಭಾ ಕರಂದ್ಲಾಜೆ ಗೆದ್ದಾದ ಮೇಲೆ ಏನೇನಾಯಿತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ.
ಹೊನಗನಹಟ್ಟಿ ಕೃಷ್ಣಪ್ಪನವರು ಬಂದರು. ಕೃಷ್ಣಪ್ಪನವ್ರಲ್ಲಿ ಇದ್ದವರು ಅನೇಕರು ಒಪ್ಕೊಳ್ಳೇ ಇಲ್ಲ. ಅವ್ರಿಗೆ ಬಂದ ಮತಗಳ ಎಷ್ಟು ಬಂತು? ಬಿ ಜೆ ಪಿ ಇದ್ದಷ್ಟು ಮತ ಎಷ್ಟು? ಹೊನಗನಹಟ್ಟಿ ಕೃಷ್ಣಪ್ಪನವರು ಗೊತ್ತು, ಲೋಕಲ್ಲೊಳಗೆ ಇವ್ರ ಹಣೆ ಬರ ಸರಿ ಇಲ್ಲ, ಮಾಯವಾದರು. ಜಗ್ಗೇಶ್ ಬಂದರು. ಜಗ್ಗೇಶು ಟಾಟಾ ಟಾಟಾ ಎಂದು ಯಶವಂತಪುರ ಕ್ಷೇತ್ರಕ್ಕೂ ಟಾಟಾ ಮಾಡಿ ಹೋಗಿ ರಾಜ್ಯಸಭೆಗೆ ಹೋಗಿ ಕೂತರು. ಈಗ ಯಾರು? ಮಾರೇಗೌಡರು ನಾನು ನಾನು ನಾನಂತ ಪಾಪ ಸಂಘಟನೆಯನ್ನು ಮಾಡಿ ಬೈದು ಬೈಸ್ಕೊಂಡು ಹಣ ಖರ್ಚು ಮಾಡಿ ಈಗಲೂ ಕೂಡ ಒಂದಷ್ಟು ಜಾಹೀರಾತುಗಳನ್ನ ಸದಾನಂದಗೌಡರ ಪರವಾಗಿ ಕೊಟ್ಟು ಹಾಕಿ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಮಾರೇಗೌಡರನ್ನ ಒಪ್ಕೊಳ್ಳೋಕ್ಕೊಂದು ಗುಂಪು ರೆಡಿ ಇಲ್ಲ. ಹಾಗಾದರೆ ಇನ್ಯಾರು? ಒಬ್ಬೊಬ್ಬರು ಒಬ್ಬೊಬ್ಬರು ಇಡೀ ಯಶವಂತಪುರ ಕ್ಷೇತ್ರವನ್ನು ನಿಭಾಯಿಸುವ ಶಕ್ತಿ ಇರುವಂಥ ಎಲ್ಲ ದೃಷ್ಟಿಯಲ್ಲೂ ಇವತ್ತು ಸುಲಭವಾಗಿ ಹೇಳ್ಬೋದು, ಬಿ ಜೆ ಪಿಗೆ ಹಣ ಬೇಕಿಲ್ಲ, ಅವೆಲ್ಲ ನಾಟಕದ ಮಾತುಗಳು ಸಾಕು. ಹಣವೂ ಬೇಕು, ಜನವೂ ಬೇಕು, ಧನವೂ ಬೇಕು. ಯಶವಂತಪುರ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ನಿಲ್ಲುವಂತಹ ಬಿ ಜೆ ಪಿಯವರನ್ನ ಈಗ ತಂದು ಕೂಡಿಸಿದರೆ ಇರುವಂತಹ ಇನ್ನು ಎರಡು ಮೂರು ವರ್ಷಗಳಲ್ಲಿ ಸಂಘಟನೆಯನ್ನು ಮಾಡಿ ಭದ್ರಪಡಿಸಿ ಏನನ್ನಾದರೂ ಸಾಧಿಸುವ ಪ್ರಯತ್ನವನ್ನು ಮಾಡಬಹುದು. ಆದರೆ ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಸ್ವಾಮಿ? ಬೆಕ್ಕುಗಳು ಬೇಕಾದಷ್ಟಿದೆ, ಗಂಟೆ ಕಟ್ಟೋರು ಯಾರು ಅನ್ನುವಂಥ ಪ್ರಶ್ನೆ. ಎಸ್ ಟಿ ಎಸ್ ಕಾಂಗ್ರೆಸ್ಗೆ ಅಧಿಕೃತ ಸೇರ್ಪಡೆ ಆದರೆ ಇನ್ನಷ್ಟು ಬಿ ಜೆ ಪಿಯ ಬಲ ಕುಂದುವುದು ನಿಶ್ಚಿತ. ಬಲ ಹೆಚ್ಚುವುದಕ್ಕೆ ಯಾವ ಟಾನಿಕ್ ಕೊಡುತ್ತೆ ಬಿ ಜೆ ಪಿ ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ಎರಡು ಸುದ್ದಿಗಳನ್ನು ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.